Hello friends, welcome back to my channel. ಬಿರು ಬಿಸಿಲಿನಲ್ಲಿ ನಮ್ಮ ದೇಹಕ್ಕೆ ನೈಸರ್ಗಿಕವಾಗಿ ತಂಪು ನೀಡುವ ಡ್ರಿಂಕ್ ಏನಾದರೂ ಇದೆ ಅಂದರೆ ಅದೇ ಎಳೆನೀರು. ಈ ಎಳ್ನೀರನ್ನು ಉಪಯೋಗಿಸ್ಕೊಂಡು ದೇಹಕ್ಕೆ ತಂಪು ನೀಡುವ ಒಳ್ಳೆ Pudding ರೆಸಿಪಿನ ತೋರಿಸ್ಕೊಡ್ತಾ ಇದ್ದೀನಿ. ಜಾಸ್ತಿ ಕ್ವಾಂಟಿಟಿಯಲ್ಲಿ ಮಾಡಿಕೊಂಡು ಫ್ರಿಜ್ಜಲ್ಲಿ ಸ್ಟೋರ್ ಮಾಡಿಕೊಂಡು ದಿನಕ್ಕೆ ಒಂದು ಪೀಸ್ ತಿಂದರೂ ಸಾಕು, ನಮ್ಮ ಬಾಡಿಗೆ ತುಂಬ ತಂಪು ನೀಡುತ್ತದೆ. ಈ Pudding ನಮಗೆ ತುಂಬ ಟೇಸ್ಟಾಗಿರಬೇಕು ಅಂದರೆ ಎಳ್ನೀರು ಲೈಟಾಗಿ ಕೊಬ್ಬರಿ ಬಂದಿರೋದಾಗಿರಬೇಕು. ಇಲ್ಲಿ ನಾನು ಲೈಟಾಗಿ ಕೊಬ್ಬರಿ ಬಂದಿರುವಂತಹ 3 ಎಳ್ನೀರನ್ನು ತಗೊಂಡಿದ್ದೀನಿ. ಈ 3 ಎಳ್ನೀರಿಂದ ನನಗೆ ಒಂದು ಹಾಫ್ ಲೀಟರಷ್ಟು ಎಳ್ನೀರು ಸಿಕ್ಕಿದೆ. ಎಳ್ನೀರು ಈ ರೀತಿ ಕಾಯಿಂದ ಸಪ್ರೇಟ್ ಮಾಡ್ಕೊಂಡಾದಮೇಲೆ ಇನ್ನೊಂದು ಬೌಲ್ ತಗೊಂಡು ನೀಟಾಗಿ ಫಿಲ್ಟರ್ ಮಾಡ್ಕೊಂಬಿಡಿ. ಫಿಲ್ಟರ್ ಮಾಡ್ಕೊಂಡಾದಮೇಲೆ ಇನ್ನೊಂದು ಬೌಲ್ ತೊಗೊಂಬಿಟ್ಟು ಎಳ್ನೀರನ್ನು ಮೆಜರ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಇಲ್ಲಿ ನಾನು ಒಂದು ಕಪ್ ಸಹಾಯದಿಂದ ಮೆಜರ್ ಮಾಡ್ಕೊತಾ ಇದ್ದೀನಿ. ನನಗೆ 2 ಕಪ್ಪಷ್ಟು ಎಳ್ನೀರಾಗಿದೆ. ಎಳ್ನೀರನ್ನು ಅಳತೆ ಮಾಡೋದ್ರಿಂದ ಆ್ಯಡ್ ಮಾಡುವ ಇಂಗ್ರೀಡಿಯೆಂಟ್ಸ್ ಸಹ ಈಸಿಯಾಗಿ ಅಳತೆ ಮಾಡ್ಕೋಬೋದು. ಈಗ ಒಂದು ಬೌಲ್ ತಗೊಂಡು ಅದಕ್ಕೆ 2 ಟೇಬಲ್ ಸ್ಪೂನಷ್ಟು ಕಾರ್ನ್ಫ್ಲೋರ್ ಹಾಕಿ. ಈಗ ಕಾರ್ನ್ಫ್ಲೋರ್ಗೆ ಸ್ವಲ್ಪ ಎಳ್ನೀರನ್ನು ಸೇರಿಸ್ಬಿಟ್ಟು ನೀಟಾಗಿ ಉಂಡೆಗಳಿಲ್ದಿರ ಮಿಕ್ಸ್ ಮಾಡ್ಕೋಬೇಕು. 2 ಕಪ್ ಎಳ್ನೀರಿಗೆ 2 ಟೇಬಲ್ ಸ್ಪೂನಷ್ಟು ಕಾರ್ನ್ಫ್ಲೋರ್ನ ಆ್ಯಡ್ ಮಾಡ್ಕೋಬೇಕು. ಈ ರೀತಿ ಉಂಡೆಗಳಿಲ್ದಿರ ನೀಟಾಗಿ ಮಿಕ್ಸ್ ಮಾಡಾದಮೇಲೆ ಈಗ ಈ ಕಾರ್ನ್ಫ್ಲೋರ್ ವಾಟರನ್ನು ಎಳ್ನೀರಿಗೆ ಸೇರಿಸ್ಕೊಂಬಿಡಿ. ಈಗ ಒಂದು ಹಾಫ್ ಕಪ್ಪಷ್ಟು ಸಕ್ಕರೆನ ಸೇರಿಸ್ಕೋಬೇಕು. ಸಕ್ಕರೆ ಜಾಗದಲ್ಲಿ ನಾವು ಬೆಲ್ಲನಾದರೂ ಸೇರಿಸ್ಕೋಬೋದು ಫ್ರೆಂಡ್ಸ್. ನೀವು ಜಾಸ್ತಿ ಸ್ವೀಟ್ ತಿನ್ನೋರಾದರೆ ಇನ್ನೂ ಸ್ವಲ್ಪ ಜಾಸ್ತಿ ಸೇರಿಸ್ಕೋಬೋದು, ಇಲ್ಲ ಕಡಿಮೆ ಸ್ವೀಟ್ ತಿನ್ನೋರಾದರೆ ಇನ್ನೂ ಸ್ವಲ್ಪ ಕಡಿಮೆ ಸಕ್ಕರೆನಾದರೂ ಸೇರಿಸ್ಕೋಬೋದು. ಸಕ್ಕರೆ ಎಲ್ಲ ನೀಟಾಗಿ ಕರಗಿಸಾದ ನಂತರ ಸ್ಟವ್ ಮೇಲೆ ಇಟ್ಕೋಬೇಕು. ಸ್ಟವ್ನ ನಾವು ಲೋ ಫ್ಲೇಮ್ ಇಲ್ಲ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡೇ ನಾವು ಪ್ರಾಸೆಸ್ ಎಲ್ಲ ಕಂಪ್ಲೀಟ್ ಮಾಡಬೇಕು. ಕಂಟಿನ್ಯೂಸ್ ಆಗಿ ಮಿಕ್ಸ್ ಮಾಡಾದಮೇಲೆ ನೋಡಿ ಫ್ರೆಂಡ್ಸ್, ಕೊಕೊನಟ್ ವಾಟರ್ ಎಲ್ಲ ಟ್ರಾನ್ಸ್ಪರೆಂಟಾಗಿ ಕಾಣಿಸ್ತಾ ಇದೆ. Pudding ನಮಗೆ ಪರ್ಫೆಕ್ಟಾಗಿ ಆಗಬೇಕು ಅಂದರೆ ಈ ಕನ್ಸಿಸ್ಟೆನ್ಸಿಗೆ ಬಂದರೆ ಸಾಕು ಫ್ರೆಂಡ್ಸ್. ಈಗ ಸ್ಟವ್ನ ಕ್ಲೋಸ್ ಮಾಡಿಬಿಡಿ. ನಂತರ ಇನ್ನೊಂದು ಚಿಕ್ಕ ಬೌಲ್ ತಗೊಂಡು ಇದಕ್ಕೆ ಸ್ವಲ್ಪ ತುಪ್ಪ ಇಲ್ಲ ಕೊಬ್ಬರಿ ಎಣ್ಣೆನ ನೀಟಾಗಿ ಸ್ಪ್ರೆಡ್ ಮಾಡ್ಕೊಳ್ಳಿ. ಈ ರೀತಿ ತುಪ್ಪನ ಬೌಲ್ಗೆ ಸವರೋದ್ರಿಂದ Pudding ನ ಡಿಮೋಲ್ಡ್ ಮಾಡೋಕ್ಕೆ ಈಸಿ ಆಗುತ್ತೆ. ಈಗ ನಾವು ಪ್ರಿಪೇರ್ ಮಾಡ್ಕೊಂಡಿರುವಂಥ Pudding ಲಿಕ್ವಿಡ್ನ ಈ ಬೌಲ್ಗೆ ಸೇರಿಸ್ಕೊಂಬಿಡಿ. ಈ ರೀತಿ ಸೇರಿಸಾದ್ಮೇಲೆ ನಾವು ಫ್ರಿಜ್ಜಲ್ಲಾದರೂ ಸ್ಟೋರ್ ಮಾಡ್ಕೋಬೋದು, ಇಲ್ಲ ಆಚೆನೇ 1 ಅವರ್ ಇಟ್ಕೊಂಡ್ರೆ ಸಾಕು ಫ್ರೆಂಡ್ಸ್, ನೀಟಾಗಿ ಗಟ್ಟಿಯಾಗುತ್ತೆ. ಫ್ರಿಜ್ಜಲ್ಲಿ ಸ್ಟೋರ್ ಮಾಡೋದಾದರೆ ಆಚೆನೇ ಒಂದು 5 ನಿಮಿಷ ಇಟ್ಬಿಟ್ಟು ಆಮೇಲೆ ಫ್ರಿಜ್ಜಲ್ಲಿ ಇಟ್ಕೊಳ್ಳಿ. ನೋಡಿ ಫ್ರೆಂಡ್ಸ್, ಆಫ್ಟರ್ 1 ಅವರ್ ಪರ್ಫೆಕ್ಟ್ ಆದ coconut Water Pudding ನಮಗೆ ಪ್ರಿಪೇರ್ ಆಗಿದೆ. ಸಮ್ಮರ್ ಆಗಿರೋದ್ರಿಂದ ಫ್ರಿಜ್ಜಲ್ಲಿ 1 ಅವರ್ ಸ್ಟೋರ್ ಮಾಡಿ ಆಮೇಲೆ ತಿಂದರೆ ತಣ್ಣಗೆ ತುಂಬ ಚೆನ್ನಾಗಿರುತ್ತೆ. ಈ ಥರ ನಾವು ಜಾಸ್ತಿ ಕ್ವಾಂಟಿಟಿಯಲ್ಲಿ ಪ್ರಿಪೇರ್ ಮಾಡಿಬಿಟ್ಟು ಫ್ರಿಜ್ಜಲ್ಲಿ ಸ್ಟೋರ್ ಮಾಡಿಕೊಂಡು ಡೈಲಿ ಒಂದು ಪೀಸ್ ತಿಂದ್ರೂ ಸಾಕು ಫ್ರೆಂಡ್ಸ್, ನಮ್ಮ ದೇಹಕ್ಕೆ ತುಂಬ ತಂಪು ನೀಡುತ್ತದೆ.
ಟೇಸ್ಟ್ ಅಂತೂ ತುಂಬ ಚೆನ್ನಾಗಿರುತ್ತೆ. ಒಂದು ಸಲ ಟ್ರೈ ಮಾಡಿ ಮತ್ತೆ ಮತ್ತೆ ಮಾಡಿ ತಿನ್ನಬೇಕು ಅನ್ನೋಷ್ಟು ಇಷ್ಟ ಆಗುತ್ತೆ. ಮಕ್ಕಳಿಗೆ ಎಳ್ನೀರು ಮತ್ತು ಕೊಬ್ಬರಿಯಿಂದ ಅವರ ಮೆದುಳಿನ ಬೆಳವಣಿಗೆಗೆ ತುಂಬ ಸಹಾಯ ಆಗುತ್ತೆ. ಸೊ ನಾವು ಆಚೆ ಕಡೆಯಿಂದ ಜೆಲ್ಲೀಸು ಅದು ಇದು ಬೇಕರಿ ಐಟಮ್ಸ್ ಕೊಡಿಸೋ ಬದಲು ಈ ಥರ ಮನೆಯಲ್ಲೇ ಮಾಡಿ ಕೊಟ್ಟರೆ ತುಂಬ ಇಷ್ಟಪಟ್ಟು ತಿಂತಾರೆ. ಇಷ್ಟೇ ಫ್ರೆಂಡ್ಸ್, ನೋಡಿದ್ರಲ್ಲ ಎಷ್ಟು ಈಸಿಯಾಗಿ ಕೊಕೊನೆಟ್ ವಾಟರಿಂದ Pudding ನ ಪ್ರಿಪೇರ್ ಮಾಡ್ಬೋದು. ಮನೆಯಲ್ಲಿ ಚಿಕ್ಕವರಿಂದ ಹಿಡಿದು ದೊಡ್ಡವ್ರವರೆಗೂ ಇಷ್ಟಪಟ್ಟು ತಿಂತಾರೆ. ಸಾಧ್ಯ ಆದರೆ ಈ ರೆಸಿಪಿನ ನೀವು ಒಂದ್ಸಲ ಟ್ರೈ ಮಾಡಿ. ಈ ವಿಡಿಯೋ ಇಷ್ಟ ಆದಲ್ಲಿ ಪ್ಲೀಸ್ ಒಂದು ಲೈಕ್ ಕೊಡೋದು ಮಾತ್ರ ಮರೆಯಬೇಡಿ. ಇಂತಹ ಕ್ವಿಕ್ ಆ್ಯಂಡ್ ಈಸಿ ಹೆಲ್ದಿ ರೆಸಿಪೀಸ್ಗೋಸ್ಕರ ಪ್ಲೀಸ್ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಫ್ರೆಂಡ್ಸ್ ಹಾಗೆ ಫ್ಯಾಮಿಲಿ ಮೆಂಬರ್ಸ್ ಜೊತೆ ಶೇರ್ ಮಾಡ್ಕೊಳ್ಳಿ. Thank you for watching and have a great day.